Very good morning. ಇವತ್ತು ನಾವೇನು ಮಾಡೋಣಪ್ಪ ಅಂದರೆ 9ನೇ ತರಗತಿಯ ತೃತೀಯ ಭಾಷೆ ಹಿಂದಿ, ಹೌದಾ? 8ನೇ ಗದ್ಯ, ಗದ್ಯಪಾಠ 8, ಭೀಮ ರಾಕ್ಷಸ್, ಭೀಮ ಮತ್ತು ರಾಕ್ಷಸ. ಈ ಪಾಠದ ಪ್ರಶ್ನೋತ್ತರಗಳನ್ನು ಅಭ್ಯಾಸ ಮಾಡೋಣ. ಹಾಗಾದರೆ ಕ್ವಶನ್ ಮೇನ್ ನಂಬರ್ ಫಸ್ಟ್, ಏಕ್ ವಾಕ್ಯ ಮೇ ಉತ್ತರ ಲಿಖಿಯೇ. ಮೊದಲನೇ ಪ್ರಶ್ನೆ, ಬಕಾಸುರ್ ಕಹಾ ರಹತಾ ಥಾ? ಬಕಾಸುರ ಎಲ್ಲಿ ಇರ್ತಾ ಇದ್ದ? ಬಕಾಸುರ ಏಕಚಕ್ರ ನಗರಿ ಕೆ ಜಂಗಲ್ ಮೇ ರಹತಾ ಥಾ. ಬಕಾಸುರ ಏಕಚಕ್ರ ನಗರದ ಕಾಡಿನಲ್ಲಿ ಇರ್ತಾ ಇದ್ದ ಅಥವಾ ಜಂಗಲ್ನಲ್ಲಿ ಇರ್ತಾ ಇದ್ದ. ಭೀಮ್ ಕೌನ್ ಥಾ? ಹೌದಾ, ಭೀಮ ಯಾರು? ಭೀಮ್ ಕುಂತಿ ಕಾ ಪುತ್ರ ಥಾ. ಭೀಮ ಕುಂತಿಯ ಪುತ್ರ. ಮೂರನೇ ಪ್ರಶ್ನೆ, ರಾಕ್ಷಸ್ ಕಾ ನಾಮ್ ಕ್ಯಾ ಥಾ? ರಾಕ್ಷಸನ ಹೆಸರೇನು? ರಾಕ್ಷಸ್ ಕಾ ನಾಮ್ bakasur ಥಾ. ರಾಕ್ಷಸನ ಹೆಸರು ಬಕಾಸುರ ಇತ್ತು. ನೆಕ್ಸ್ಟ್ ಕ್ವಶನ್ ನಂಬರ್ 4, ಭೀಮ್ ನೆ ಬಕಾಸುರ್ ಕಿ ಲಾಶ್ ಕೋ ಕಹಾ ರಖನೆ ಕೆ ಲಿಯೆ ಕಹಾ? ಭೀಮನು ಬಕಾಸುರನ ಶವವನ್ನು ಎಲ್ಲಿ ಇಡಲು ಹೇಳಿದನು? ಭೀಮ್ ನೆ ಬಕಾಸುರ್ ಕಿ ಲಾಶ್ ಕೋ ಏಕಚಕ್ರ ನಗರಿ ಕೆ ದ್ವಾರ ಪರ್ ರಖನೆ ಕೆ ಲಿಯೆ ಕಹಾ. ಭೀಮನು ಬಕಾಸುರನ ಶವವನ್ನು ಏಕಚಕ್ರ ನಗರಿಯ ಮುಖ್ಯದ್ವಾರದ ಮುಂದೆ ಇಡಲಿಕ್ಕೆ ಹೇಳಿದ್ನು. ಇನ್ನು ಕ್ವಶನ್ ನಂಬರ್ 5, ಕುಂತಿ ಕೆ ಕಿತ್ನೆ ಬೇಟೆ ಥೆ? ಹೌದಾ, ಕುಂತಿಯ ಪುತ್ರರು ಎಷ್ಟು ಜನ? ಕುಂತಿ ಕೆ 5 ಬೇಟೆ ಥೆ. ಕುಂತಿಯ ಪುತ್ರರು 5 ಜನ. ಕ್ವಶನ್ ನಂಬರ್ 6, ಭೀಮ್ ಔರ್ ರಾಕ್ಷಸ್ ಏಕಾಂಕಿ ಕೆ ಲೇಖಕ್ ಕೌನ್ ಹೈ? ಹೌದಾ, ಭೀಮ್ ಔರ್ ರಾಕ್ಷಸ್ ಈ ಒಂದು ರಚನೆಯ ಲೇಖಕರು ಯಾರು? ಭೀಮ ಮತ್ತು ರಾಕ್ಷಸ ಏಕಾಂಕಿ ಲೇಖಕ್ ವಿಷ್ಣು ಪ್ರಭಾಕರ್ ಹೈ. ಹೌದಾ, ಭೀಮ್ ಔರ್ ರಾಕ್ಷಸ್ ಏಕಾಂಕಿ ಕೆ ಲೇಖಕ್ ವಿಷ್ಣು ಪ್ರಭಾಕರ್ ಹೈ. ಭೀಮ ಮತ್ತು ರಾಕ್ಷಸ ಈ ಒಂದು ರಚನೆಯ ಲೇಖಕರು ವಿಷ್ಣು ಪ್ರಭಾಕರ್ ಅವರು. ಇನ್ನು 2-3 ವಾಕ್ಯೋं में उत्तर लिखिए। 2-3 वाक्यों में उत्तर लिखिए। क्वेश्चन में नंबर 2, 2 या 3 वाक्यों में उत्तर लिखिए। फर्स्ट क्वेश्चन, ब्राह्मण के घर में सब लोग क्या कर रहे थे? ಬ್ರಾಹ್ಮಣನ ಮನೆಯಲ್ಲಿ ಎಲ್ಲ ಜನ ಸೇರಿ ಏನು ಮಾಡ್ತಾ ಇದ್ರು? ರಾಕ್ಷಸ್ ने लोगों के एक गाड़ी अन्न, 2 भैंसे और एक आदमी को रोज लेता था। लोगों ने मिलकर बारी बांध ली थी। अब ब्राह्मण की बारी थी। उनके घर में पत्नी, बेटी और एक बच्चा था। राक्षस के पास कौन जाएगा, यह सोचकर सब लोग दुख से रो रहे थे। ನೋಡ್ರಿ, ಬ್ರಾಹ್ಮಣ್ ಕೆ ಘರ್ ಮೇ ಸಬ್ ಲೋಗ್ ಕ್ಯಾ ಕರ್ ರಹೇ ಥೆ? ಬ್ರಾಹ್ಮಣನ ಮನೆಯಲ್ಲಿ ಎಲ್ಲ ಜನ ಸೇರಿ ಏನು ಮಾಡ್ತಾ ಇದ್ರು? ಹೌದಾ? ರಾಕ್ಷಸನೇ ಲೋಗೋ ಸೆ ಏಕ ಗಾಡಿ ಅನ್ನ, ರಾಕ್ಷಸ ಪ್ರತಿದಿನ ಒಂದು ಚಕ್ಕಡಿ ಗಾಡಿಯಷ್ಟು ಅನ್ನ, ದೋ ಭೇಂಸೆ 2 ಎಮ್ಮೆ, और ಏಕ್ ಆದ್ಮಿ ದಿನಾಲು ಒಬ್ಬ ಮಾನವ ಕೋ ರೋಜ್ ಲೇತಾ ಥಾ. ಅವನು ಪ್ರತಿದಿನ ಇಷ್ಟನ್ನ ಪಡಿತಾ ಇದ್ದ. ಲೋಗೋನೆ ಮಿಲ್ಕರ್ ಬಾರಿ ಬಾಂದ್ಲೀತಿ. ಹೌದಾ? ಎಲ್ಲ ಜನರು ಸೇರಿ ಏನಪ್ಪ ಅಂದರೆ ನಾವು ಸರ್ತಿ ಅಂತ ಕರಿತೀವಲ್ಲ, ಸರ್ತಿ ಅಥವಾ ಏನೋ ಪಾಳೆ, ದಿನಾಲು ಒಬ್ಬರು, ಹೌದಾ, ಏನೋ ಈ ಭೋಜನವನ್ನು ಪೂರೈಸುವಂಥ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ರು. ಅವ ಬ್ರಾಹ್ಮಣ್ ಕಿ ಬಾರಿ ಆಯಿತಿ. ಇವಾಗ ಏನಾಗಿತ್ತಪ್ಪ ಅಂದರೆ ಬ್ರಾಹ್ಮಣನ ಸರತಿ ಬಂದಿತ್ತು, ಹೌದಾ, ಬ್ರಾಹ್ಮಣನ ಪಾಳೆ ಬಂದಿತ್ತು. ಉನ್ಕೆ ಘರ್ ಮೇ ಪತ್ನಿ ಬೇಟಿ ಔರ್ ಏಕ್ ಬಚ್ಚಾ ಥಾ. ಅವರ ಮನೆಯಲ್ಲಿ ಹೆಂಡತಿ, ಆಮೇಲೆ ಮಗಳು, ಹೌದಾ, ಒಂದು ಚಿಕ್ಕ ಮಗು ಇತ್ತು. ರಾಕ್ಷಸ್ ಪೇ ಕೆ ಪಾಸ್ ಕೋನ್ ಜಾಯೆ, ರಾಕ್ಷಸನ ಹತ್ರ ಯಾರು ಹೋಗಬೇಕು? ಯಹ ಸೋಚ್ಕರ್ ಸಬ್ ಲೋಗ್ ದುಃಖ ಸೆ ರೋ ರಹೇ ತೆ. ಇದನ್ನು ವಿಚಾರ ಮಾಡ್ತಾ ಆ ಮನೆಯಲ್ಲಿರುವಂಥ ಎಲ್ಲ ಜನರು ರಾಕ್ಷಸನ ಹತ್ರ ಯಾರು ಹೋಗೋದು ಅಂತ ಅಳ್ತಾ ಇದ್ರು. ಇನ್ನು ಕ್ವಶನ್ ನಂಬರ್ 2, bakasur का क्या काम करता था और उसके बदले में क्या लेता था? bakasur एक चक्र नगरी के राजा को दबाकर असली राजा बना था। bakasur उस नगरी के लोगों की रखवाली करता था और उसके बदले में वह उनसे एक गाड़ी अन्न, दो भैंसे, एक मनुष्य को लेता था। bakasur का काम क्या करता? ಬಕಾಸುರನ ಕೆಲಸ ಏನಿತ್ತು ಮತ್ತು ಉಸ್ಕೆ ಬದಲೆ ಮೇ ಕ್ಯಾ ಲೇತಾ ಥಾ, ಅದರ ಬದಲಾಗಿ ಅವನು ಏನು ಪಡಿತಾ ಇದ್ದ ಜನರಿಂದ ಅಂತ. bakasur ಏಕಚಕ್ರಿ ನಗರಿ ಕೆ ರಾಜಾ ಕೋ ದಬಾಕರ್ ಅಸ್ಲಿ ರಾಜಾ ಬನಾ ಥಾ. ಬಕಾಸುರ ಏಕಚಕ್ರ ನಗರಿ ಏನು ರಾಜ ಇದ್ದಲ್ಲ, ಆ ರಾಜನನ್ನು ಹೊಸಕ್ಕೆ ಹಾಕಿ ತಾನು ರಾಜ ಅಂತ ಘೋಷಿಸ್ಕೊಂಡಿದ್ದ. bakasur ಉಸ್ ನಗರಿ ಕೆ ಲೋಗೋ ಕಿ ರಖವಾಲಿ ಕರ್ತಾ ಥಾ. ಬಕಾಸುರ ಆ ನಗರದ ಜನರ ಕಾವಲನ್ನು ಕಾಯ್ತಾ ಇದ್ದ. ಅವ್ರ ಉಸ್ಕೆ ಬದಲೆ ಮೇ, ಅದರ ಬದಲಾಗಿ ಅವನೇನು ಮಾಡ್ತಾ ಇದ್ದ ಅಂದ್ರೆ ಜನರಿಂದ ಒಂದು ಗಾಡಿ ಅನ್ನ, ಆಮೇಲೆ ದಿನಾಲು ಎರಡು ಏನಪ್ಪ ಅಂದರೆ ಭೇಸೆ ಎಮ್ಮೆ, ಆಮೇಲೆ ಏಕ್ ಮನುಷ್ಯ, ಹೌದಾ, ಮನುಷ್ಯ ಕೊಲೇತ ಒಬ್ಬ ಮನುಷ್ಯನನ್ನು ಪಡಿತಾ ಇದ್ದ. ಕ್ವಶನ್ ಮೇನ್ ನಂಬರ್ 3, ರಿಕ್ತ ಸ್ಥಾನೋ ಭರಿಯೇ. ಫಸ್ಟ್ ಒನ್, ತುಮ್ ಚಲ್ ಗಯೇ ತೋ ಘರ್ ಕಾ ಸಹಾರಾ ಹಿ ಚಲ್ ಜಾಯೇಗಾ. ಹೌದಾ, ನೀನು ಹೋದರೆ ಈ ಮನೆಯ ಏನಪ್ಪ ಅಂದರೆ ಆಸರೆನೇ ಹೋಗ್ತದ. ಸಹಾರ ಆಸರೆ, ಎಲ್ಲರೂ ಅವರು ಯಾರನ್ನು ನಂಬ್ಕೊಂಡು ಬದುಕ್ತಿರ್ತಾರಲ್ಲ ಅವರು ಆಸರೆ ಮನೆಗೆ. ಹಾಗಾದರೆ ತುಮ್ ಚಲೆ, ಇದೇನಪ್ಪ ಅಂದರೆ ಬ್ರಾಹ್ಮಣನ ಹೆಂಡತಿ ಹೇಳುವಂಥ ವಾಕ್ಯ ಇದೆ ಇದು. ತುಮ್ ಚಲೆ ಗಯೇ ತೋ ಘರ್ ಕಾ ಸಹಾರ ಹಿ ಚಲಾ ಜಾಯೇಗಾ. ಹೌದಾ, ಹಂಗಾರೆ ಬಿಟ್ಟ ಸ್ಥಳದಲ್ಲಿ ನಾವು ತುಂಬಬೇಕಾದದ್ದು ಸಹಾರ, ಆಸರೆ. ತುಮ್ ಪಹೇಲಿಯಾ ಬುಜಾ ರಹಿ ಹೋ, ತುಮ್ ಪಹೇಲಿಯಾ ಬುಜಾ ರಹಿ ಹೋ. ಹೌದಾ, ಏನಪ್ಪ ಅಂದರೆ ಸಾಲುಗಳನ್ನು ಅಳಿಸ್ತಾ ಇದೆಯಾ ಅಂತ ಪಹೇಲಿಯ.
ಇನ್ನು ಅತಿಥಿಕೋ, ಇನ್ನು ಬಿಟ್ಟ ಸ್ಥಳದಲ್ಲಿ ತುಂಬಬೇಕಾದದ್ದು ಪಹೇಲಿಯ. ಥರ್ಡ್ ಒನ್ನು, ಅತಿಥಿ ಕೋ ಅಪ್ನೆ ದುಃಖ ಸೆ ದುಃಖಿ ನಹಿ ಕರ್ನಾ ಚಾಹಿಯೇ. ಹೌದಾ? ಅತಿಥಿ ಕನ್ನಡದಲ್ಲೂ ಅತಿಥಿ ಆಗ್ತದೆ, ಬಿಟ್ಟ ಸ್ಥಳದಲ್ಲಿ ನಾವು ಅತಿಥಿ ತುಂಬಬೇಕಾಗಿದೆ. ಅತಿಥಿ ಕೋ ಅಪ್ನೆ ದುಃಖ ಸೆ ದುಃಖಿ ನಹಿ ಕರ್ನಾ, ಅತಿಥಿಯನ್ನು ನಮ್ಮ ದುಃಖದಿಂದ ದುಃಖಿತರಾಗಿ ಮಾಡಬಾರ್ದು. ಮೈ ಅಭಿ ತುಜೆ ಪಾನಿ ಪಿಲಾತಾ ಹೂಂ. ಹೌದಾ? ಬಿಟ್ಟ ಸ್ಥಳದಲ್ಲಿ ನಾವು ಪಾಣಿ ತುಂಬಬೇಕಾಗಿದೆ. ಪಾಣಿ ನೀರು. ಮೈ ಅಭಿ ತುಜೆ, ನಾನು ಈಗಲೇ ನಿನಗೆ ನೀರನ್ನು ಕುಡಿಸ್ತೀನಿ. ಪಾಣಿ ಪಿಲಾತಾ ಹೂಂ. ಅಭಿ ತೇರೆ ದೋ ಟುಕಡೆ ಕಿಯೇ ದೇತಾ ಹೂಂ. ಹೌದಾ? ಟುಕಡೆ ತುಂಡುಗಳಾಗಿಸ್ತೀನಿ. ಹೌದಾ? ಅಭಿ ಈಗಲೇ ನಿನ್ನ ಎರಡು ತುಂಡುಗಳಾಗಿ ದೇಹವನ್ನು ಏನಪ್ಪ ಅಂದರೆ ಬೇರ್ಪಡಿಸ್ತೀನಿ. ಟುಕಡೆ ತುಂಡುಗಳಾಗಿ, ಬಿಟ್ಟ ಸ್ಥಳದಲ್ಲಿ ಟುಕಡೆ ತುಂಬಬೇಕಾಗಿದೆ. ಇನ್ನು ಕ್ವಶನ್ ಮೇನ್ ನಂಬರ್ 4, ವಿಲೋಮ ಶಬ್ದ ಲಿಖಿ ಅಂತ ಕೊಟ್ಟಿದ್ದಾರೆ. ರೋನಾ ಹಸ್ನ, ರೋನಾ ಅಳೋದು, ಹಸ್ನ ನಗುವುದು, ಅಪರಾಧ ಅಪರಾಧ ಅಪರಾಧವನ್ನು ಮಾಡೋದು. ಆಮೇಲೆ ಅದರ ವಿರುದ್ಧಾರ್ಥಕ ಪದ ನಿರಪರಾಧ, ಕನ್ನಡದಲ್ಲೂ ನಿರಪರಾಧ ಆಗ್ತದೆ. ಭಕ್ಷಕ್ ಭಕ್ಷಕ್, ಹೌದಾ, ಭಕ್ಷಿಸುವನು. ರಕ್ಷಕ್ ರಕ್ಷಿಸುವನು. ಪಾಸ್ ಹತ್ತಿರ, ದೂರ್ ದೂರ. ಶುದ್ಧ ಶುದ್ಧ ಶುದ್ಧವಾದ, ಅಶುದ್ಧ ಅಶುದ್ಧವಾದ. ಇನ್ನು ವೀರ್ ವೀರ್ ಪರಾಕ್ರಮಿ, ಕಾಯರ್ ಹೇಡಿ ಅಥವಾ ಅಂಜಬುರಕ. ಕ್ವಶನ್ ಮೇನ್ ನಂಬರ್ 5, ಜೋಡ್ಕರ್ ಲಿಖಿಯೇ. ಹೌದಾ? ಬಕ್ ಏನಪ್ಪ ಅಂದರೆ ಅದ್ರ ಜೊತೆ ಮ್ಯಾಚ್ ಆಗ್ತದೆ ಯಾವುದು? ರಾಕ್ಷಸ್. ಭೀಮ್ ಅದ್ರ ಜೊತೆ ಮ್ಯಾಚ್ ಆಗೋದು ಯಾವುದಪ್ಪ ಅಂದರೆ ಕುಂತಿ ಕಾ ಪುತ್ರ. ಯುದ್ಧ, ಯುದ್ಧದ ಜೊತೆ ಮ್ಯಾಚ್ ಆಗೋದು ಲಡನ. ಬ್ರಾಹ್ಮಣ್ ಬ್ರಾಹ್ಮಣ್ ಕಾ ಘರ್. ಹೌದಾ? ಅಲ್ಲೇನಪ್ಪ ಅಂದರೆ ಎ ಮತ್ತು ಬಿ ಕೊಟ್ಟಿದ್ದಾರೆ. ಎಯನ್ನು ಬಿ ಜೊತೆ ಮ್ಯಾಚ್ ಮಾಡಬೇಕಾಗಿದೆ, ಸರಿ ಹೊಂದಿಸ್ಬೇಕು. ಹಿಂದೆ ಮುಂದೆ ಇದಾವೆ, ಸರಿ ಹೊಂದಿಸ್ಬೇಕಾಗಿದೆ. ಇನ್ನು ಕ್ವಶನ್ ಮೇನ್ ನಂಬರ್ 6, ಅನ್ಯ ಲಿಂಗ ಶಬ್ದ ಲಿಖಿಯೇ. ಹೌದಾ? ಪುಲ್ಲಿಂಗ್ ಕೊಟ್ಟಿದ್ರೆ ಸ್ತ್ರೀಲಿಂಗ್ ಬರೀಬೇಕು, ಸ್ತ್ರೀಲಿಂಗ್ ಕೊಟ್ಟಿದ್ರೆ ಪುಲ್ಲಿಂಗ್ ಬರೀಬೇಕು. ಹಂಗಾರೆ ಬ್ರಾಹ್ಮಣ್, ಹೌದಾ, ಬ್ರಾಹ್ಮಣಿ, ಬ್ರಾಹ್ಮಣ್ ಬ್ರಾಹ್ಮಣಿ. ಬೇಟಾ ಬ್ರಾಹ್ಮಣ ಬ್ರಾಹ್ಮಣ, ಬ್ರಾಹ್ಮಣಿ ಬ್ರಾಹ್ಮಣ ಬ್ರಾಹ್ಮಣಿ. ಇನ್ನು ಬೇಟಾ ಮಗ, ಬೇಟಿ ಮಗಳು. ಅಕೇಲ ಒಬ್ಬಂಟಿ, ಹೌದಾ, ಅಕೇಲಿ ಒಬ್ಬಂಟಿಗಳು. ಆಮೇಲೆ ಪುತಲ ಏನಪ್ಪ ಅಂದರೆ ಪುತಳ ಪ್ರತಿಮೆ, ಪುತಲಿ ಪ್ರತಿಮೆನೇ ಆಗ್ತದೆ. ಆದರೆ ಏನಪ್ಪ ಅಂದರೆ ಗಂಡು ಪ್ರತಿಮೆಗೆ ಏನಪ್ಪ ಅಂದರೆ ಪುತಲ ಅಂತ ಕರೀತಾರೆ, ಹೆಣ್ಣು ಪ್ರತಿಮೆಗೆ ಪುತ್ಲಿ ಅಂತ ಕರೀತಾರೆ. ಇನ್ನು ಕ್ವಶನ್ ಮೇನ್ ನಂಬರ್ 7, ಭೀಮ್ 5 ಪಾಂಡವೋं में से एक है, ಬಾಕಿ 4 ಪಾಂಡವಕ್ಕೆ ನಾಮ್ ಲಿಖಿಯೇ ಅಂತ. ಹೌದಾ? ಭೀಮ ಪಂಚ ಪಾಂಡವರಲ್ಲಿ ಒಬ್ಬ, ಹಂಗಾರೆ ಉಳಿದ 4 ಜನ ಪಾಂಡವರ ಹೆಸರನ್ನು ಬರೀರಿ ಅಂತ ಹೇಳಿದಾರ. ಹೌದಾ? ದೊಡ್ಡವನು ಯುಧಿಷ್ಠಿರ, ಅರ್ಜುನ, ನಕುಲ, ಸಹದೇವ, ಭೀಮ.
ಯುಧಿಷ್ಠಿರ, ಅರ್ಜುನ, ಭೀಮ, ನಕುಲ, ಸಹದೇವ ಇವರೇನಪ್ಪ ಅಂದರೆ ಪಂಚ ಪಾಂಡವರು. ಇಸಿ ಪ್ರಕಾರ ಜಾನಿ ಪಾಂಚ್ ತತ್ವ, ನಮ್ಮ ಪರಿಸರದಲ್ಲಿರುವಂತಹ ಪಂಚತತ್ವಗಳು, ಪಾಂಚ್ ತತ್ವ ಯಾವಪ್ಪ ಅಂದರೆ ಪೃಥ್ವಿ, ಜಲ್, ವಾಯು, ಅಗ್ನಿ, ಆಕಾಶ್. ಪೃಥ್ವಿ ಭೂಮಿ, ಜಲ ನೀರು, ವಾಯು ಗಾಳಿ, ಅಗ್ನಿ ಬೆಂಕಿ, ಆಕಾಶ ಆಕಾಶ. ಇನ್ನು ಪಾಂಚ್ ಇಂದ್ರಿಯ, ಪಂಚೇಂದ್ರಿಯಗಳು, ಪಾಂಚ್ ಇಂದ್ರಿಯ ಪಂಚೇಂದ್ರಿಯಗಳು ಯಾವ್ಯಾವಪ್ಪ? ಆಕ್ ಕಣ್ಣು, ಕಾನ್ ಕಿವಿ, ನಾಕ್ ಮೂಗು, ಹೌದಾ, ಜೀಪ್ ನಾಲಿಗೆ, ಆಮೇಲೆ ತ್ವಚ ಏನಪ್ಪ ಅಂದರೆ ಚರ್ಮ ಸ್ಪರ್ಶವನ್ನು ಏನಪ್ಪ ಅಂದರೆ ಸ್ವೀಕರಿಸ್ತದೆ. ಪಾಂಚ್ ಅಮೃತ್, ಹೌದಾ, ಅದನ್ನು ಪಂಚಾಮೃತ್ ಅಂತ ಕರಿತೀವಿ ನಾವು. ಪಾಂಚ್ ಅಮೃತ್, ಪಂಚಾಮೃತ್, ಹೌದಾ. ಯಾವ್ಯಾವ ಪಂಚಾಮೃತದಲ್ಲಿ? ದೂದ್, ದಹಿ, ಘೀ, ಶಕ್ಕರ್, ಶಹದ್. ಹಾಲು, ದೂದ್ ಹಾಲು, ದಹಿ ಮೊಸರು, ಘೀ ತುಪ್ಪ, ಶಕ್ಕರ್ ಸಕ್ಕರೆ, ಶಹದ್ ಜೇನುತುಪ್ಪ. ಕ್ವಶನ್ ನಂಬರ್ 8, इन वाक्यों के लिए एक शब्द लिखिए. जो बलहीन हो ಕಾಯರ್ ಅಥವಾ ದುರ್ಬಲ್ ಅಂತ ಕರಿತೀವಿ. ಜೋ ಬಲಹೀನ್ ಹೋ ಕಾಯರ್ ಅಥವಾ ದುರ್ಬಲ್ ಅಂತ ಕರಿತೀವಿ. ಜಿಸ್ಕಿ ಆನೆ ಕಿ ಕೋಯಿ ತಿಥಿ ನ ಹೋ, ಹೌದಾ, ಜಿಸ್ಕಿ ಆನೆ ಕಿ ಕೋಯಿ ತಿಥಿ ನ ಹೋ, ಹೌದಾ. ಯಾವ ವ್ಯಕ್ತಿ ನಮ್ಮ ಮನೆಗೆ ಏನಪ್ಪ ಅಂದ್ರೆ ವೇಳೆಯನ್ನು ನೋಡ್ಕೊಂಡು ಬರೋದಿಲ್ವೋ ಅವನು ಅತಿಥಿ, ಅತಿಥಿ. ಜೋ ರಕ್ಷಾ ಕರ್ತಾ ಹೋ, ನಮ್ಮನ್ನು ರಕ್ಷಿಸುವ ರಕ್ಷಕ. ಜಿಸ್ಕೆ ಮನ್ ಮೇ ದಯಾ ನ ಹೋ, ಯಾರ ಹೃದಯದಲ್ಲಿ ದಯೆ ಇಲ್ವೋ ಅವನು ನಿರ್ದಯಿ. ಜೋ ಶೋಕ್ ನ ಕರ್ತಾ ಹೋ, ಯಾವರು ದುಃಖವನ್ನು ಏನಪ್ಪ ಅಂದರೆ ದುಃಖಕ್ಕೆ ಒಳಗಾಗೋದಿಲ್ವೋ ಅವನು ಅಶೋಕ್, ಹೌದಾ, ಅಶೋಕ್. ಜೋ ಭಾರತ್ ಮೇ ರಹತಾ ಹೋ, ಹೌದಾ, ಯಾರು ಭಾರತದಲ್ಲಿ ವಾಸಿಸ್ತಾರ ಅವನು ಭಾರತೀಯ, ಹೌದಾ. ಗೋದ್ ಲಿಯಾ ಹುವಾ, ಗೋದ್ ಲಿಯಾ ಹುವಾ, ಹೌದಾ, ದತ್ತಕವನ್ನು ತೆಗೆದುಕೊಂಡಂತಹ ಪುತ್ರನಿಗೆ ದತ್ತಕ ಪುತ್ರ ಅಂತ ಕರೀತಾರೆ, ದತ್ತಕ್. ಇನ್ನು ಕ್ವಶನ್ ಮೇನ್ ನಂಬರ್ 9, ಕನ್ನಡ ಮೇ ಅನುವಾದ कीजिए ಅಂತ ಕೇಳಿದಾರ. ಉಸ್ಕಾ ಪೂರಾ ನಾಮ್ ಬಕಾಸುರ್ ಹೈ, ಆತನ ಪೂರ್ಣ ಹೆಸರು ಬಕಾಸುರ. ಇಸ್ ನಗರಿ ಕಾ ರಾಜ ಬಡಾ ದುರ್ಬಲ್ ಹೈ, ಈ ನಗರದ ರಾಜನು ಬಹಳ ದುರ್ಬಲನೂ ಆಗಿದ್ದಾನೆ. ಭಗವಾನ್ ತುಮಾರೇ ಬೇಟಿ ಕಿ ರಕ್ಷಾ ಕರೇಗಾ, ಭಗವಂತ ನಿನ್ನ ಮಗನ ರಕ್ಷಣೆ ಮಾಡುವನು. ಬಡಾ ಅಜೀಬ್ ಆದ್ಮಿ ಹೈ, ಬಹಳ ವಿಚಿತ್ರ ಮನುಷ್ಯನಿದ್ದಾನೆ. ಇನ್ನು ಕ್ವಶನ್ ಮೇನ್ ನಂಬರ್ 10, ಅನುರೂಪತ, ಹೌದಾ. ಫಸ್ಟ್ ಒನ್ನು, ಸಹದೇವ್ ಮಾದ್ರಿಕಾ ಬೇಟಾ, ಭೀಮ್ ಕುಂತಿ ಕಾ ಪುತ್ರ. ಭೀಮ್ ಮಾನವ್, ಬಕಾಸುರ್ ರಾಕ್ಷಸ್. ನೋಡ್ರಿ, ಮೊದಲ ಪದಕ್ಕೆ ಸಂಬಂಧಿಸಿದಂಥ ಎರಡನೇ ಪದವನ್ನು ಕೊಡಲಾಗಿದೆ. ನೀವು ಮೂರನೇ ಪದಕ್ಕೆ ಸಂಬಂಧಿಸಿದಂಥ ನಾಲ್ಕನೇ ಪದವನ್ನು ಬರೆಯಬೇಕು. ಅಲ್ಲೇನು ರೆಡ್ ಇಂಕಲ್ಲಿ ಕೊಟ್ಟಿದ್ದಾರಲ್ಲ ಅವು ಏನಪ್ಪ ಅಂದರೆ ಅನುರೂಪತಾ ಶಬ್ದಗಳು. ಈಗ ಸಹದೇವ ಮಾದ್ರಿಯ ಪುತ್ರ, ಭೀಮ ಕುಂತಿಯ ಪುತ್ರ, ಭೀಮ ಮನುಷ್ಯ, ಬಕಾಸುರ ರಾಕ್ಷಸ. ಇನ್ನು ಅರ್ಧನಾರೀಶ್ವರ ಉಪನ್ಯಾಸ ಅಂದ ಆವಾರ ಮಸೀಹ ಜೀವಾನಿ.
ಜೀವನಿ, ಅವಾರಾಮಸಿಯ ಜೀವನಿ. ಭಾಗ್ಯ ಫೂಟ್ನ, ಹೌದಾ, ಭಾಗ್ಯ ಫೂಟ್ನ ಕೆಟ್ಟದಾಗು, ಬುರಾ ಹೋಣ. ಆಮೇಲೆ ಪಾಠ ಪಡಾನ, ಪಾಠ ಪಡಾನ, ಸಬಕ್ ಸಿಖಾನ, ಸಬಕ್ ಸಿಖಾನ ತಕ್ಕ ಪಾಠ ಕಲಿಸು. ಪಾಠ ಪಡ್ನ ಅಥವಾ ಸಬಕ್ ಸಿಖಾನ ಏನು? ತಕ್ಕ ಪಾಠ ಕಲಿಸು. ಹಾಗಾದರೆ ಇಲ್ಲಿವರೆಗೂ ನಾವೇನು ಮಾಡೋದಂದರೆ bhim aur bakasur ಅನ್ನುವಂತಹ ಚಾಪ್ಟರ್ನ ಪ್ರಶ್ನೋತ್ತರಗಳನ್ನು, ಕ್ವಶನ್ ಆನ್ಸರ್ಸನ್ನು ನೋಡಿದ್ವಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾವೇನು ಮಾಡೋಣಪ್ಪ ಅಂದರೆ ನಫೆ ಕೆ ಚಕ್ಕರ್ ಮೇ, ನಫೆ ಕೆ ಚಕ್ಕರ್ ಮೇ ಅನ್ನುವಂಥ ಚಾಪ್ಟರ್ನ ಕ್ವಶನ್ ಆನ್ಸರ್ಸನ್ನು ನೋಡೋಣ. ಹೌದಾ? ಆದಷ್ಟು 9ನೇ ತರಗತಿ ಓದುತ್ತಿರುವಂತಹ ನಿಮ್ಮ ಫ್ರೆಂಡ್ಸ್ಗೆ ಹಿಂದಿ ಥರ್ಡ್ ಲ್ಯಾಂಗ್ವೇಜ್ನ ಕ್ವಶನ್ ಆನ್ಸರ್ಸನ್ನು ಕಳಿಸ್ಕೊಡುವಂಥ ಕೆಲಸ ಮಾಡಿರಿ ಅಂತ ಹೇಳ್ತಾ thank you, thank you so much.